ಇವತ್ತು ಮುಂಜಾನೆ ಅವ್ರ ಕಡೆ ಹೋಗಿದ್ವಿ. ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದರು, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕೆ ನಾನು ಬದ್ಧ ಅದೀನಿ, ಅದು ಸರ್ಕಾರ ಅಥವಾ ಪಕ್ಷ ಯಾವುದೇ ಕ್ರಮ ತೆಗೆದುಕೊಂಡರೂ ಕೂಡ ನಾನು ಹೆದರೋದಿಲ್ಲ, ಬೆದರೋದಿಲ್ಲ, ಅದಕ್ಕೆ ನಾನು ಭಾಳ ಸ್ಪಷ್ಟವಾಗಿ ದಿಟ್ಟವಾಗಿ ನಾನು ಅದಕ್ಕೆ ಭಾಳ ಸ್ಟಿಕಾನ್ ಆಗಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿ ಅವರು ನಮ್ಮ ಉತ್ತರ ಕರ್ನಾಟಕ ಜನಪ್ರತಿನಿಧಿಗಳಿಂದ ನಾವೇನು ಪ್ರತ್ಯೇಕ ರಾಜ್ಯಕ್ಕಾಗಿ ಒಂದು ಲಿಖಿತ ಅಭಿಪ್ರಾಯ ಮತ್ತು ಸಹಿ ಸಂಗ್ರಹಣಾ ಅಭಿಯಾನವನ್ನು ಏನು ಪ್ರಾರಂಭ ಮಾಡೀವಿ, ಅದಕ್ಕೆ ಮೊದಲಿಗರಾಗಿ ಅವರೇ ಸಹಿ ಸಂಗ್ರಹಣೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಾವು ಇವತ್ತು ಉತ್ತರ ಕರ್ನಾಟಕದ ಒಂದು ಕೋಟಿ ಏಳು ಸಾವಿರದ ಹತ್ತೊಂಬತ್ತು ಜನರಿಂದ ಪ್ರತ್ಯೇಕ ರಾಜ್ಯಕ್ಕಾಗಿ ಜನಾಭಿಪ್ರಾಯ ಸಂಗ್ರಹಣೆಯನ್ನು ಮಾಡಿದ್ದೇವೆ. ಉತ್ತರ ಕರ್ನಾಟಕದ ಹದಿನೈದು ಜಿಲ್ಲೆಗಳು, ಬೀದರ್ದಿಂದ ಹಿಡಿದು ದಾವಣಗೆರೆ, ರಾಯಚೂರದಿಂದ ಹಿಡಿದು Belagavi ಯ ಹದಿನೈದು ಜಿಲ್ಲೆಗಳ ಒಂದು ಪ್ರತ್ಯೇಕ ರಾಜ್ಯವನ್ನು ನಿರ್ಮಾಣ ಮಾಡಬೇಕಾದ ಅವಶ್ಯಕತೆ ಇದೆ. ಅದು ನಮ್ಮ ಉತ್ತರ ಕರ್ನಾಟಕ ಭಾಗದ ಎಲ್ಲ ವರ್ಗದ ಜನರ ಸಮೃದ್ಧಿಗಾಗಿ, ಸ್ವಾಭಿಮಾನದ ಬದುಕಿಗಾಗಿ ನಾವು ಪ್ರತ್ಯೇಕ ರಾಜ್ಯವನ್ನು ಮಾಡಬೇಕಾಗಿದೆ. ಇದು ನಾಡದ್ರೋಹದ ಕೆಲಸ ಅಲ್ಲ, ಇದು ಮತ್ತೊಂದು ಕನ್ನಡ ನಾಡನ್ನು ನಿರ್ಮಾಣ ಮಾಡುವಂಥ ಒಂದು ಮಹತ್ ಕಾರ್ಯ ಅನ್ನುವಂಥ ಒಂದು ಭಾವನೆಯನ್ನು ತಾವು ಯಾರೂ ಕೂಡ ಭಾವನಾತ್ಮಕವಾಗಿ ಅಖಂಡತೆ ಅನ್ನುವಂಥದ್ದು ನಮಗೆ ಅಭಿವೃದ್ಧಿಯಾಗದ ಅಖಂಡತೆ ಬೇಕಾಗಿಲ್ಲ, ನಮಗೆ ಅಭಿವೃದ್ಧಿ ಆಗದ ಅಖಂಡತೆ ಬೇಕಾಗಿಲ್ಲ. ಹಾಗಾಗಿ ನಾ ಈ ಮೂಲಕ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ವತಿಯಿಂದ ಎಲ್ಲ ಮಾಧ್ಯಮ ಮಿತ್ರರ ಮೂಲಕ ಈ ಭಾಗದ ಎಲ್ಲ ಶಾಸಕರಿಗೆ, ಈ ಭಾಗದ ಎಲ್ಲ ವಿಧಾನ ಪರಿಷತ್ ಸದಸ್ಯರಿಗೆ, ಈ ಭಾಗದ ಲೋಕಸಭಾ ಸದಸ್ಯರಿಗೆ, ರಾಜ್ಯಸಭಾ ಸದಸ್ಯರಿಗೆ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ತಾವು ದಕ್ಷಿಣ ಕರ್ನಾಟಕ ಭಾಗದ ರಾಜಕಾರಣಿಗಳ ಕೈಗೊಂಬೆಯಾಗದೆ ಸ್ವಾಭಿಮಾನದಿಂದ ಸ್ವತಂತ್ರವಾಗಿ ಚಿಂತನೆಯನ್ನು ಮಾಡಿ ಉತ್ತರ ಕರ್ನಾಟಕ ಭಾಗದ ಯುವಕರು, ರೈತರು, ಎಲ್ಲ ವರ್ಗದ ಜನರ ಹಿತಕ್ಕಾಗಿ ತಾವು ಪ್ರತ್ಯೇಕ ರಾಜ್ಯ ನಿರ್ಮಾಣಕ್ಕಾಗಿ ಸಹಿ ಸಂಗ್ರಹಣೆಗೆ ಚಾಲನೆಯನ್ನು ಕೊಡಬೇಕು ದಿಟ್ಟವಾಗಿ.
ಯಾವೆಲ್ಲ ಯಾವ ಯಾವೆಲ್ಲ ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ ತಾವು ಈಗಾಗಲೇ ಸಂಪರ್ಕ ಮಾಡಿದ್ರಿ ಮತ್ತೆ ಏನಂತ ಹೇಳಿದ್ದಾರೆ?
ಸರ್, ಈಗಾಗಲೇ ನಾವು ಎಂ ಪಿಗಳ ಬಗ್ಗೆ ಹೇಳೋದಾದರೆ ನಮ್ಮ ಬ ವಿಜಯಪುರದ ಲೋಕಸಭಾ ಸದಸ್ಯರಾಗಿರುವಂಥ ರಮೇಶ್ ಜಿಗಜಿಣಗಿ ಅವರು ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಏ ಮರ ಇದು ಹಾಕಬೇಕು ಮರ, ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಉದ್ಧಾರ ಆಗೋದು ಅನ್ನುವಂಥ ಮಾತನ್ನು ಹೇಳಿದವರು.
ಹಾಂ, ಏನಂತ ಹೇಳಿದ್ದಾರೆ?
ಪಕ್ಕ ಜವಾರಿ ಮನುಷ್ಯ ಅವರು ಹೇಳಿದರು.
ಹಾಂ, ಮತ್ತೆ
ಅವರು ಸಹಿನೂ ಮಾಡಿಕೊಟ್ಟಾರ, ಗೊತ್ತಿಲ್ಲ, ಎಸ್ ಸರ್, ಅವರು ಕೊಟ್ಟಾರ.
ಅವರು ಕೊಟ್ಟಾರ
ಮತ್ತು ನಾವು ಈಗಾಗಲೇ ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ ಐದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯಪಾಲರಿಗೆ
ಅಲ್ಲ, ಮತ್ತೆ ಯಾರು ಮತ್ತೆ ಯಾರು ಜೊತೆ ಮಾತಾಡ ಇಲ್ಲಿ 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 ಇದು ಲಿಸ್ಟ್ ಒಳಗೆ.
ಹಾಂ ಇದ್ರೊಳಗೆ ಸರ್ ಟಿ ಶ್ರೀನಿವಾಸ್ ಅಂತ ತಿಳ್ಕೊಂಡು ವಿಜಯನಗರದ ಶಾಸಕರು, ಆನಂದ್ ಸಿಂಗ್ ಅವರು, ಹೊರಟ್ಟಿ ಹೊರಟ್ಟಿ ಸರ್ ಬಸವರಾಜ್ ಹೊರಟ್ಟಿ ಅವರು, ಆಮೇಲೆ ಗುರುಮಠಕಲ್ ಶಾಸಕರು ಕುಂದಕೂರವರು, ರೋಣ ಶಾಸಕರು ರಮೇಶ್ ಜಿಗಜಿಣಗಿ ಅವರು, ಎ ಎಸ್ ಪಾಟೀಲ್ ನಳಹಳ್ಳಿ ಅವರು, ಯಶವಂತರಾಯಗೌಡ ಪಾಟೀಲರು, ಬಸವನಗೌಡ ಪಾಟೀಲ್ Yathnal ಅವರು, Ramesh Katti ಅವರು, ಅಭಯ್ ಪಾಟೀಲರು, ಇವರೆಲ್ಲರೂ ಕೂಡ ನಾವು ಪ್ರತ್ಯೇಕ ರಾಜ್ಯಕ್ಕೆ ಬೆಂಬಲಿಸ್ತೀವಿ, ಸಹಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇನ್ನೂ ಅನೇಕ ಇವತ್ತು ಪ್ರಾರಂಭ ಮಾಡೀವಿ, ಮೊದಲಿಗೆ ಅವರೇ.
ಈಗ ಪತ್ರ ಕೊಟ್ಟವ್ರು Raju Kage ಅವರು ಅಷ್ಟೇ. ಯಾ ಅವ್ರು ಯಾರ್ಯಾರ ಹೆಸರಲ್ಲೇ ಅಡ್ರೆಸ್ ಮಾಡಿದ್ದಾರೆ Raju Kage ಅವರು?
ಸರ್, ಅವರು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ರಾಷ್ಟ್ರಪತಿಗಳು ಮತ್ತು ಪ್ರಧಾನಿಗಳಿಗೆ ನಾಲ್ಕು ಜನರು ಕೂಡ ಅಡ್ರೆಸ್ ಮಾಡಿ ಅವರು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿಗಾಗಿ ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ, ಬಾಗಲಕೋಟೆ ಹೀಗೆ ಹದಿನೈದು ಜಿಲ್ಲೆಗಳ ಒಳಗೊಂಡಂತೆ ಹೊಸ ರಾಜ್ಯ ರಚನೆಗೆ ನನ್ನ ಆಗ್ರಹವಿದೆ.
ಏನಂತ ಉಲ್ಲೇಖ ಮಾಡಿದ್ದಾರೆ ಪತ್ರದಲ್ಲಿ?
ಕರ್ನಾಟಕ ಏಕೀಕರಣ ಆದಾಗಿನಿಂದ ಇಲ್ಲಿಯವರೆಗೂ ಎಲ್ಲ ಕ್ಷೇತ್ರಗಳಲ್ಲೂ ಈ ಭಾಗಕ್ಕೆ ನಿರಂತರವಾಗಿ ಅನ್ಯಾಯ.
ಸರ್, ಈಗ ಅಧಿವೇ ಈಗ ಅಧಿವೇಶನ ಆಗ್ತಿದೆ ಡಿಸೆಂಬರ್ನಲ್ಲಿ. ಆ.